ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ದಿಲ್ಲಿಯಲ್ಲಿ ನೀತಿ ಆಯೋಗದ ಸಭೆ ಇತ್ತು. ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಇದರಲ್ಲಿ ಪಾಲ್ಗೊಳ್ಳಬೇಕು. ಆದರೆ ದುರ್ದೈವವಶಾತ್ ನಮ್ಮ ದೇಶದ BJPಯೇತರ ಸರ್ಕಾರಗಳಲ್ಲಿ ಇರುವಂಥ ಮುಖ್ಯಮಂತ್ರಿಗಳಿದಾರಲ್ಲ, ಅವರಿಗೆ ನೀತಿ ಆಯೋಗದ ಮಹತ್ವವೂ ಗೊತ್ತಿಲ್ಲ ಮತ್ತು ಯಾವ ವಿಷಯದಲ್ಲಿ ರಾಜಕೀಯ ಮಾಡಬೇಕು ಅನ್ನುವಂಥ ಮಿನಿಮಮ್ ವಿವೇಚನೆ ಕೂಡ ಇಲ್ಲ. ನೀತಿ ಆಯೋಗ ಅಂದರೆ ಏನಂತ ಹೇಳ್ಬಿಡ್ತೀನಿ, ಅದಾದ ಮೇಲೆ ಇದ್ರ ಬಗ್ಗೆ ತಮಗೆ ಸ್ಪಷ್ಟವಾದಂಥ ಕಲ್ಪನೆ ಬರುತ್ತೆ. 2014 NarendraModi ಅವರು ಬರೋವರೆಗೂ ಈ ದೇಶದಲ್ಲಿ ಯೋಜನಾ ಆಯೋಗ ಅಂತಿತ್ತು. ಈ ಯೋಜನಾ ಆಯೋಗದಲ್ಲಿರುವಂಥ ಸದಸ್ಯರು ಏನು ಮಾಡ್ತಾ ಇದ್ರು ಅಂದರೆ ಪಾಲಿಸಿಗಳನ್ನು ರೂಪಿಸ್ತಾ ಇದ್ರು. ಆ ಪಾಲಿಸಿಗಳನ್ನು ರಾಜ್ಯಗಳಿಗೆ ಕಳಿಸ್ಕೊಡ್ತಾ ಇದ್ರು. ಆ ಯೋಜನೆಗಳೇನಿದಾವೆ, ಯೋಜನಾ ಆಯೋಗ ಅಂತಲೇ ತಾನೇ ಹೆಸರು ಅದ್ರದ್ದು, ಆ ಯೋಜನೆಗಳನ್ನು ಆಯಾ ರಾಜ್ಯಗಳು ಕಡ್ಡಾಯವಾಗಿ ಅನುಷ್ಠಾನಗೊಳಿಸಬೇಕಾಗಿತ್ತು. ಇದನ್ನು NarendraModi ಅವರು ಆಲೋಚನೆ ಮಾಡಿದರು, ನಾವು ಈ ರೀತಿ ಪಾಲಿಸಿ ಮಾಡೋದು, ಆಯಾ ರಾಜ್ಯದವ್ರು ಹಿಂಗೆ ಮಾಡಿ ಅಂತ ಹೇಳೋದು ಇದು ಡಿಕ್ಟೇಟರ್ಶಿಪ್ ಆಗುತ್ತೆ. ನಾವು ಡೆಮೊಕ್ರೆಟಿಕ್ ಲೆವೆಲಲ್ಲಿ ಮತ್ತು ಇದನ್ನು ಒಂದು ರೀತಿಯ ಥಿಂಕ್ ಟ್ಯಾಂಕ್ ಅನ್ನುವ ರೀತಿಯಲ್ಲಿ ಮಾಡಿ ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳನ್ನ ಸೇರಿಸ್ಕೊಂಡು ಒಂದು ನೀತಿ ಆಯೋಗ ಅಂತ ಮಾಡಿ ತನ್ಮೂಲಕ ಯೋಜನೆಗಳನ್ನು ರೂಪಿಸಿದಾಗ ಸಮಗ್ರವಾಗಿರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಎಲ್ಲ ಮುಖ್ಯಮಂತ್ರಿಗಳನ್ನ ಸೇರಿಸಿ ಮತ್ತು ಅದಕ್ಕೊಂದು ಕಮಿಟಿಯನ್ನು ಮಾಡಿ ಒಂದು ನೀತಿ ಆಯೋಗ ಅಂತ ಮಾಡ್ತಾರೆ. ನೀತಿಯನ್ನು ಸಿದ್ಧಪಡಿಸುವಂಥ ಕೆಲಸ ಇದು 2015ರಿಂದ ನಡ್ಕೊಂಡು ಬಂದಿರುವಂಥದ್ದು. ಇಲ್ಲಿವರೆಗೂ ನಡೆದಂಥದ್ದು ಏನಂದರೆ, ಯಾವ ವಿಪಕ್ಷಗಳಿದ್ದಾವೆ ಬಹಳಷ್ಟು ಸಲ ಇದಕ್ಕೆ ಈ ನೀತಿ ಆಯೋಗಕ್ಕೆ ಅದರ ಸಭೆಗೆ ಪಾಲ್ಗೊಳ್ಳಲಿಕ್ಕೆ ಬರೋದಿಲ್ಲ. ಕಾರಣ ಕೇಳಿದರೆ, ಇಲ್ಲ ನಾವು ಇದಕ್ಕೆ ಬರೋದಿಲ್ಲ, ನಾವಿನ್ನು ವಿರೋಧಿಸ್ತೀವಿ. ಯಾಕೆ ವಿರೋಧಿಸ್ತೀರಿ? ಯಾಕೆ ವಿರೋಧಿಸ್ತೀವಿ? ನಮ್ಮ ಯೋಜನಾ ಆಯೋಗನೇ ಇರಲಿ, ನೋಡಿ ಹೆಂಗಿದೆ. ನಿಮಗೆ ನೀವು ಯೋಜನೆಯನ್ನು ರೂಪಿಸಿ, ನೀವು ಯೋಜನೆಯನ್ನೇನು ರೂಪಿಸ್ತೀರೋ ಅದನ್ನು ಅನುಷ್ಠಾನಕ್ಕೆ ತನ್ನಿ ಅಂತ ಹೇಳಿದಂಥ NarendraModi ಹೇಳಿದ್ದು ಇವರಿಗೆ ಯೋಗ್ಯ ಅನಿಸೋದಿಲ್ಲ. ಅಲ್ಲಿ ಕೂತ್ಕೊಂಡು ಅವರೇ ಒಂದು ಕಮಿಟಿಯನ್ನು ಮಾಡ್ಕೊಂಡು ಯೋಜನಾ ಆಯೋಗ ಮಾಡಿ ಅದನ್ನು ಇವ್ರ ತಲೆ ಮೇಲೆ ಹೇರಿದರೆ ಅವಾಗ ಚೆನ್ನಾಗಿ ಅನಿಸುತ್ತೆ. ಅಂದರೆ ಇದರ ಬಗ್ಗೆ ಸ್ಪಷ್ಟವಾದಂಥ ಕಲ್ಪನೆ ಇರಲಾರ್ದಂಥ ಜನ ನಮ್ಮಲ್ಲಿ ರಾಜಕಾರಣಿಗಳು ಇವತ್ತು ಅಧಿಕಾರದಲ್ಲಿರುವಂಥದ್ದು. ಈ ಬಾರಿಯೂ ಅದೇ ಆಯಿತು. ಈ ಬಾರಿ ಬಹಳಷ್ಟು ಸರ್ಕಾರದ ಮುಖ್ಯಮಂತ್ರಿಗಳು ಬರಲ್ಲ ಅಂತ ಹೇಳಿದರು. ಮೊದಲೇದಾಗಿ ಆ ರೀತಿ ಹೇಳಿಕೆಯನ್ನು ಕೊಟ್ಟವರೇ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ನಾವು ಹೋಗಲ್ಲ, ನಾವು ಅಲ್ಲಿಗೆ, ನಾವ್ಯಾಕೆ ಹೋಗ್ಬೇಕು ಅಲ್ಲಿಗೆ, ನಮಗೇನು ಕೆಲಸ ಅಲ್ಲಿ, ಈ ರೀತಿಯಾದಂಥ ನಾವು ವಿರೋಧಿಸ್ತೀವಿ. ಇನ್ನು ಬಜೆಟಲ್ಲಿ ನಮಗೇನು ಕೊಟ್ಟಿಲ್ಲ, ಚೊಂಬು ಕೊಟ್ಟಿದ್ದಾರೆ, ಅದಕ್ಕೆ ಹೋಗಲ್ಲ. ಬಜೆಟಲ್ಲಿ ನಿಮಗೆ ಏನೂ ಕೊಟ್ಟಿಲ್ಲ ಅಂದರೆ ನೀತಿ ಆಯೋಗದಲ್ಲಿ ಸಭೆಗೆ ಹೋಗೋದಕ್ಕೂ ಅದಕ್ಕೂ ಏನು ಸಂಬಂಧ? ಅದನ್ನು ಹೋಗಿ ಕೇಳಿ, ಬಜೆಟಲ್ಲಿ ನಮ್ಗೆ ಯಾಕೆ ಅಲಾಟ್ ಮಾಡಿಲ್ಲ ನೀವು ಅಂತ ಹೋಗಿ NirmalaSitharaman ಅವ್ರು ಭೇಟಿಯಾಗಿ ಮಾತಾಡಿ, ಎದುರು ಕೂತ್ಕೊಂಡು ನಿಮ್ಮ ಹಣಕಾಸು ಸಚಿವರನ್ನು ಕಳಿಸಿ, ನೀವು ಹೋಗಿ, ನಿಮ್ಮ ಉಪಮುಖ್ಯಮಂತ್ರಿ ಹೋಗಿ ಮಾತಾಡ್ಲಿಕ್ಕೆ ಅಪಾಯಿಂಟ್ಮೆಂಟ್ ಕೊಡಲ್ಲ ಅಂತ ಯಾರು ಹೇಳೋದಿಲ್ಲ. ನಮ್ಗೇನು ಯೋಜನೆ ಇದಾವೆ ಕೊಡಿ ಹಂಗಾರೆ ಅಂತ ಕೇಳಿ. ಅದು ಮಾಡಲಾರ್ದೆ ನಮಗೆ ಬಜೆಟಲ್ಲಿ ನಮ್ಗೆ ಅಲೋಕೇಶನ್ ಆಗಿಲ್ಲ, ಅದಕ್ಕೆ ನಾವು ಹೋಗಲ್ಲ, ನಮ್ಗೆ ಚೊಂಬು ಕೊಟ್ಟಿದ್ದಾರೆ ಅಂತ ಇವ್ರು ಹೇಳಿದರು. ಆ ಕಡೆ ಕೇರಳದಲ್ಲಿ ಪಿಣರಾಯಿ ವಿಜಯನ್ ಅಂತ ಒಬ್ಬ ಇದ್ದಾನೆ ಪ್ರಭೃತಿ. ಈ ಮನುಷ್ಯ ನನಗೆ ಮಜಾ ಅನಿಸೋದದೇ, ತನ್ನ ರಾಜ್ಯ ಸರ್ಕಾರ ತನ್ನ ಇತಿಮಿತಿಯೇ ಗೊತ್ತಾರಲಾರ್ದಂಥ ಮನುಷ್ಯ ವಿದೇಶಾಂಗ ಕಾರ್ಯದರ್ಶಿ ನೇಮಕಾತಿ ಮಾಡ್ತಾನ್ರಿ ಮನುಷ್ಯ. ಎಲ್ಲಿಯಾದರೂ ನೋಡಿದ್ದೀರನ್ರಿ? ಇವ್ನು ನಾನು ಬರಲ್ಲ. ಇನ್ನು ತೆಲಂಗಾಣದವರು ಸ್ವಾಭಾವಿಕ ಕಾಂಗ್ರೆಸ್ ಸರ್ಕಾರ, ಅವರು ನಾವು ಬರೋದಿಲ್ಲ ಅಂತಾರೆ. ಜಾರ್ಖಂಡ್ನವರು ನಮ್ಮ ಜೈಲಿನಲ್ಲಿ ಇಟ್ಟಿದ್ರಿ ನೀವು, ನಿಮ್ಮಂಥವ್ರ ಜೊತೆ ನಮ್ಗೆ ಯಾಕೆ ವ್ಯವಹಾರ, ನಾವು ನೀತಿ ಆಯೋಗ ಸಭೆಗೆ ಬರಲ್ಲ ಅಂತ. ನೀತಿ ಆಯೋಗದ ಸಭೆಗೆ ಹೋಗೋದು ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅಲ್ಲ, ರಾಜ್ಯದ ಅಭಿವೃದ್ಧಿಗಾಗಿ ನೀವು ಸಭೆಗೆ ಹೋಗೋದು. ರಾಜ್ಯದ ಅಭಿವೃದ್ಧಿಗಾಗಿ ಜನ ನಿಮ್ಮನ್ನು ಚುನಾಯಿತರನ್ನಾಗಿ ಮಾಡಿದ್ದಾರೆ. ರಾಜ್ಯದ ಹಿತಾಸಕ್ತಿಗಾಗಿ ನೀವು ಹೋಗಬೇಕಾಗಿದ್ದು ಕಡ್ಡಾಯ. ಯಾಕಂದ್ರೆ ಮತ ಹಾಕ್ಸಿರ್ತೀವಿ ನಾವು ಮತ ಹಾಕಿರ್ತೀವಿ ಮತ್ತು ನಾವು ನಿಮಗೆ ಟ್ಯಾಕ್ಸ್ ಕಟ್ತಾ ಇರ್ತೀವಿ. ಆದರೆ ಇವ್ರಿಗೆ ಯಾವುದೋ ಅದು ಅರ್ಥನೇ ಆಗೋದಿಲ್ಲ. ಹೀಗೆ ಯಾವ್ಯಾವ ವಿಪಕ್ಷಗಳಿದ್ದಾವೆ ಅವರೆಲ್ಲ ಒಂದಿಲ್ಲೊಂದು ಕಾರಣ ಹೇಳಿ ನಾವು ನೀತಿ ಆಯೋಗದ ಸಭೆಗೆ ಹೋಗಲ್ಲ ಅಂದರು. ಇಂಥ ಸಂದರ್ಭದಲ್ಲಿ ಅಚ್ಚರಿ ಮೂಡಿಸಿದ್ಯಾರು? ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆದಂಥ ಮಮತಾಜ್ ಬೇಗಂ ಅವರು. ಇವ್ರು ನಾನು ಸಭೆಗೆ ಹೋಗ್ತೀನಿ ಅಂದ್ಬಿಟ್ರು. ಏನು ವಿಪಕ್ಷದವ್ರಿಗೆಲ್ಲ ಆಶ್ಚರ್ಯ, ಅಖಿಲೇಶ್ ಯಾದವ್ ಹೋಗಿಲ್ಲ, ಇವ್ರು ಹೋಗಿಲ್ಲ, ಅವ್ರು ಹೋಗಿಲ್ಲ, ಇದೇನ್ರಿ ಇದು, ನಮ್ಮಲ್ಲೇ ಒಡಕು, ಯಾವ ರೀತಿ ಸಿಸ್ಟಮ್ ಇದು ಅಂತ ಹೋ ಅನ್ನಕ್ಕೆ ಶುರು ಮಾಡ್ತಾರೆ ವಿಪಕ್ಷದವರೆಲ್ಲ. ಕಾರಣ ಬೇರೆ ಇರುತ್ತೆ. ಈಕೆ ಬರ್ತೀನಿ ಅಂತ ಹೇಳಿದ್ದು NDA ಸರ್ಕಾರ ಜೊತೆ ಒಡನಾಟವನ್ನು ಮಾಡ್ಕೊಳ್ಳಿಕ್ಕೆ, ಸೌಹಾರ್ದಯುತವಾದಂಥ ಸಂಬಂಧವನ್ನು ಬೆಳೆಸ್ಲಿಕ್ಕಲ್ಲ. ಮುಂದೆ ಏನು ಅಂತ ನಿಮ್ಗೆ ಅರ್ಥ ಆಗತ್ತೆ. ಆಯಿತು, ಸಭೆ ಆಯಿತು, ಒಂದೊಂದು ರಾಜ್ಯದ ಮುಖ್ಯಮಂತ್ರಿಗೆ ಇಷ್ಟಿಷ್ಟು ನಿಮಿಷ ಅಂತ ಕೊಟ್ಟಿರ್ತಾರೆ. ಒಬ್ರಿಗೆ 20 ನಿಮಿಷ, ಒಬ್ರಿಗೆ 10 ನಿಮಿಷ, ಒಬ್ರಿಗೆ 5 ನಿಮಿಷ. ಇವ್ರಿಗೂ 5 ನಿಮಿಷದ ಕಾಲಾವಕಾಶದಲ್ಲಿ ಈಕೆ ಮಾತಾಡ್ತಾ ಹೋಗ್ತಾರೆ. ಮಾತಾಡಿದಂಥ ಸಂದರ್ಭದಲ್ಲಿ ಒಂದು ವ್ಯವಸ್ಥೆ ಇರುತ್ತೆ. ಯಾವಾಗಲೂ ಸಭೆಯಲ್ಲಿ ಮಾತಾಡಿದ ಸಂದರ್ಭದಲ್ಲಿ, ಜಾಸ್ತಿ ಆದ ಸಂದರ್ಭದಲ್ಲಿ ಅಧ್ಯಕ್ಷರಿಗೆ ಒಂದು ಬೆಲ್ಲನ್ನು ಕೊಟ್ಟಿರ್ತಾರೆ ಯಾವಾಗಲೂ, ನಿಮ್ಮ ಸಮಯ ಆಯಿತು ಅಂತ ಹೇಳಲಿಕ್ಕೆ. 3 ನಿಮಿಷ ಭಾಷಣ ಮಾಡಲಿಕ್ಕೆ ನಿಮಗೆ ಅಲೋಕೇಟ್ ಮಾಡಿದರೆ 3 ನಿಮಿಷ ಅದಕ್ಕೂ ಎಚ್ಚರಿಸ್ತಾರೆ. ಅಂದರೆ ನಿಮಗೆ ಮಾತಾಡ್ತಾ ಮಾತಾಡ್ತಾ ನೀವು ಸಮಯದ ಪರಿವೇ ಇರೋದಿಲ್ಲ ನಿಮಗೆ ಅನ್ನುವಂಥ ಕಾರಣಕ್ಕೋಸ್ಕರ ಟಣ್ ಅಂತ ಬೆಲ್ ಹೊಡಿತಾರೆ, ಅವ್ರು ತಿಳ್ಕೊಬೇಕು. ಆಮೇಲೆ ಎರಡನೇ ಸಲ ಮತ್ತೆ ಟಣ್ ಅಂತ ಹೊಡಿತಾರೆ, ಅದಾದಮೇಲೆ ಜನನೇ ಎದ್ದು ಹೋಗ್ತಾರೆ, ಅದು ಬೇರೆ ವಿಚಾರ. ಅದು ಇಲ್ಲಿ ಏನು ಮಾಡ್ತಾರೆ, RajnathSingh ಅವರು ಯಾರ ಸಮಯ ಮುಗೀತೋ ಅವ್ರಿಗೆ ಟಕ್ ಅಂಥೇಳಿ ಆ ಮೈಕ್ ಇರ್ತಲ್ಲ, ಮೈಕ್ ಒಂದ್ಸಲ ಪ್ರೆಸ್ ಮಾಡ್ತಾರೆ, ಡಬ್ ಅಂತ ಸೌಂಡ್ ಬರುತ್ತೆ. ಅದು ಆ ರೀತಿ ವ್ಯವಸ್ಥೆ ಮಾಡಿರ್ತಾರೆ. ಕೆಲವೊಂದು ಮುಖ್ಯಮಂತ್ರಿಗಳು ಇಷ್ಟು ಮಾಡಿದ ಮೇಲೂ ಜೋರು ಜೋರಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಮಮತಾ ಬೇಗಮ್ ಅವ್ರ ಸಮಯ ಬರುತ್ತೆ. ಮಮತಾಜ್ ಬೇಗಮ್ ಅವ್ರು ಏನು ಮಾಡ್ತಾರೆ, ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರು ಮಾತಾಡೋದು ಹೇಗೆ ಅಂತ ನಾನು ನಿಮ್ಮ ಮತ್ತೆ ಹೇಳಬೇಕಾಗಿಲ್ಲ. ಅವ್ರು ಮಾತಾಡಿದ್ದೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. 5 ನಿಮಿಷ ಆಗುತ್ತೆ. RajnathSingh ಹೇಗಿದ್ದಾರೆ ಅಂತ ನಿಮ್ಗೆ ಗೊತ್ತು. RajnathSingh 5 ನಿಮಿಷ ಆದ್ಕೊಂಡು ಟಕ್ ಟಕ್ ಅಂತ 2 ಸಲ ಮೈಕನ್ನು ಬಡಿತಾರೆ. ಯಾವಾಗ RajnathSingh ಮೈಕ್ ಬಡಿದ್ರು ಮಮತಾಜ್ ಬೇಗಮ್ ಅವರು ತಲೆ ಕೆಟ್ಟು ಹೋಗ್ಬಿಡುತ್ತೆ.
ಏನು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ, ನಾನು ಸಭೆ ಅಂತೇಳಿ ಬಂದಿದ್ದೀನಿ, ನೋಡಿದರೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ, ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಇಲ್ಲ, ನಮ್ಮ ಹಳೆ ಯೋಜನಾ ಆಯೋಗನೇ ಸರಿ ಇತ್ತು ಅಂತ. ಅಷ್ಟೇ ಅಲ್ಲ, ಮೈಕನ್ನು ಆಫ್ ಮಾಡಿದ್ದೀರಿ ಅಂತ. ಈಗ ಇರೋವೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೈಕ್ಗಳು. ನೀವು ಮಾತು ಶುರು ಮಾಡಿದ 10 ಸೆಕೆಂಡ್ಗೆ ಮಾತು ಶುರು ಆಗುತ್ತೆ. ಅದು ನೀವು ಮಾತನ್ನು ನಿಲ್ಲಿಸಿದ ಮೇಲೆ ಸ್ವಲ್ಪ ಹೊತ್ತಿಗೆ ತಂತಾನೆ ಆಫ್ ಆಗುತ್ತೆ. ಆ ರೀತಿ ವ್ಯವಸ್ಥೆ ಇರೋದು ಎಲ್ಲ ಕಡೆಗೆ. ಮೋಸ್ಟ್ ಅಡ್ವಾನ್ಸ್ ಟೆಕ್ನಾಲಜಿ ತರಲಾಗಿದೆ. ನೀವು ಮೈಕ್ ಆಫ್ ಮಾಡಿದಿರಿ, ಈ ರೀತಿ ಬೇಕಾಗಿರಲ್ಲ, ನಾನು ಇಂಥ ಸಭೆಗೆ ನಾನು ಬರೋದೇ ಇಲ್ಲ ನಾನು ಅಂತ ಕೂಗಾಡಿಕೊಂಡು ಅರಚಾಡ್ಕೊಂಡು ಹೊರಗಡೆ ಬಂದ್ಬಿಡ್ತಾರೆ. ಹೊರಗಡೆ ಬಂದಮೇಲೆ NirmalaSitharaman ಅವರು ಪತ್ರಿಕೆಯ ಇವರ ಎದುರುಗಡೆ ವಿಷಯವನ್ನು ಹೇಳ್ತಾರೆ, ಇಲ್ಲ ಆ ರೀತಿ ಏನಲ್ಲ, ನಮ್ಮಲ್ಲಿರೋದು ಇದು ಶಿಷ್ಟಾಚಾರ ಇದೆ, ಅಷ್ಟೊಂದು ಜನ ಇದ್ದಾಗ ಎಲ್ರಿಗೂ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕಾಗತ್ತೆ, ಕಾಲಮಿತಿ ಇರುತ್ತೆ, ಅಷ್ಟರಲ್ಲಿ ಅವ್ರು ತಮ್ಮದೇನಿದೆ ಅನ್ನೋ ಹೇಳಬೇಕು ಕ್ಲುಪ್ತವಾಗಿ. ಮಮತಾ ಬೇಗಮ್ ಅವ್ರಿಗೂ ಸಮಯ ಕೊಡಲಾಗಿತ್ತು. ಅವರು RajnathSingh ಅವರು ಯಥಾ ಪ್ರಕಾರ ಮೈಕ್ ಪಡಿತಾರೆ. ಇವರು ಸಿಟ್ಟು ಮಾಡ್ಕೊಂಡು ಎದ್ದು ಹೋಗಿದ್ದಾರೆ. ಮಮತಾ ಬೇಗಮ್ ಅವರು ಎದ್ದು ಬಂದರೆ ಓ ಅಂತ ಕಿರ್ಚಲಿಕ್ಕೆ ಶುರು ಮಾಡ್ತಾರೆ, ಇಲ್ಲ ಇಂಥ ಸಭೆಗೆ ನಾವು ಹೋಗಬಾರ್ದು, ನಮಗೆ ನೀತಿ ಆಯೋಗವೇ ಬೇಡ, ನಮ್ಮ ಮೊದಲಿನ ಯೋಜನಾ ಆಯೋಗ ಬರಲಿ. ಇಷ್ಟೆಲ್ಲ ಆದಮೇಲೆ NDA ಸರ್ಕಾರವಾಗಲಿ ಅಥವಾ ಭಾರತೀಯ ಜನತಾ ಪಾರ್ಟಿ ಪಕ್ಷವಾಗಲಿ ಏನು ಮಾಡಬೇಕಾಗಿತ್ತು ಸರ್? ಸ್ಪಷ್ಟವಾಗಿ ಇದ್ರ ಬಗ್ಗೆ ಹೇಳಬೇಕು. ನೀತಿ ಆಯೋಗ ಅಂದರೆ ಏನು, ಯಾಕೆ ಸಭೆ ಮಾಡ್ತೀವಿ, ಮುಖ್ಯಮಂತ್ರಿಗಳು ಬರೋದು ಕಡ್ಡಾಯ ಯಾಕೆ, ಬರದೇ ಇರೋದ್ರಿಂದ ರಾಜ್ಯಗಳಿಗೆ ಆಗುವಂಥ ನಷ್ಟವೇನು, ಇದೆಲ್ಲವನ್ನು ಹೇಳಬೇಕು. ಇಲ್ಲಿಯವರೆಗೂ ಯಾವುದಾದ್ರೂ ಮಾಧ್ಯಮದಲ್ಲಿ ನೀತಿ ಆಯೋಗಕ್ಕೂ ಆ ಯೋಜನಾ ಆಯೋಗಕ್ಕೂ ಇರುವ ವ್ಯತ್ಯಾಸವನ್ನು 2015ರಿಂದ ಇಲ್ಲಿವರೆಗೂ ನೀವು ನೋಡಿದ್ದೀರಾ? ಯಾರಿಗೂ ಗೊತ್ತೇ ಇರೋದಿಲ್ಲ. ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ, ಯಾರೋ ನಡೆಸ್ತಾ ಇರ್ತಾರೆ, ಏನೋ ನಡ್ಕೊಂಡು ಹೋಗುತ್ತೆ ಅನ್ನುವಂಥ ಲಘುವಾಗಿ ತೆಗೆದುಕೊಳ್ಳುವ ಮನಸ್ಥಿತಿ ಇರುವಂಥ ಜನನೇ ಜಾಸ್ತಿ. ಈಗ ಯಾವಾಗ ಮಮತಾ ಬೇಗಮ್ ಈ ರೀತಿ ಮಾಡ್ತಾರೋ ಎಲ್ಲ ವಿಪಕ್ಷದವ್ರು ಖುಷಿಯಾಗಿಬಿಡ್ತೀವಿ, ನಮ್ಮಿಂದ ಬಿಟ್ಟು ಹೋಗ್ಬಿಟ್ಟಿದ್ರು ಇವರು, ಅವ್ರ ಜೊತೆ ಚೆನ್ನಾಗಾಗ್ಬಿಟ್ಟಿದೆ ಸಂಬಂಧ, ನಾಳೆ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ ಇವರು ಅಂಥೇಳಿ ಗಾಬರಿ ಆಗಿದ್ರು ಅವರು. ಸ್ವಾಭಾವಿಕವಾಗಿ ಅಷ್ಟೊಂದು ಒಂದು 30 ಸೀಟ್ ಇರುವಂಥ ಹೆಣ್ಮಗಳು ಬಿಟ್ಟು ಹೋಗ್ಬಿಟ್ರೆ ಇರೋ ಇಂಡಿಯಾ ಅಲಯನ್ಸಲ್ಲಿ ಇರೋದೇ ಚಿಲ್ಲರೆ ಪರ ಒಂದಿಷ್ಟು ಜನ, ಹಾಗಿರುವಾಗ ಬಿಟ್ಟು ಹೋಗ್ಬಿಟ್ರೆ ಏನು ಕತೆ ಅಂತ ಅವ್ರಿಗೆ ಗಾಬರಿ ಆಗಿತ್ತು. ಯಾವಾಗ ಮಮತಾ ಬೇಗಮ್ ವಾಪಸ್ ಬಂದರು ಒಂದು ಸ್ವಲ್ಪ ನಿಶ್ಚಿಂತೆ ಆಯಿತು. ವಿಷಯ ಅದಲ್ಲ, ವಿಷಯ ಏನು, ಮಮತಾ ಬೇಗಮ್ ಬಂದದ್ಯಾಕೆ, ಹೋಗಿದ್ದ್ಯಾಕೆ, ಅದನ್ನು ಅರ್ಥ ಮಾಡ್ಕೋಬೇಕು. ಏನಾಗಿದೆ, ಪಶ್ಚಿಮ ಬಂಗಾಳದಲ್ಲಿ ಒಂದಿಲ್ಲೊಂದು ಒಂದಿಲ್ಲೊಂದು ಪ್ರಕರಣಗಳು ಸುತ್ಕೋತಾ ಇದ್ದಾವೆ. ಒಂದು ರೇಷನ್ ಹಗರಣ ಇರ್ಬೋದು, ಕೇಂದ್ರ ಸರ್ಕಾರದಿಂದ ಕಳಿಸಿರುವಂಥ ಹಣ ಇರಬಹುದು, ಆಮೇಲೆ ಆವಾಸ್ ಯೋಜನಾ ಇರಬಹುದು, ಪಕ್ಕಾ ಘರ್ ಇರಬಹುದು, ಎಲ್ಲ ಯೋಜನೆಗಳಿಗೂ ಯಾವುದೂ ಅಕೌಂಟೇ ಇಟ್ಟಿಲ್ಲ. ಆಮೇಲೆ ಈಗ ಯಾವ್ಯಾವ ಕೇಸುಗಳು ನಡೀತಾ ಇದ್ದಾವೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಮತ್ತು CBI, ಆ ಎಲ್ಲ ಕೇಸುಗಳು ಈಗ ಕುತ್ತಿಗೆಗೆ ಬಂದು ಕೂತಿದ್ದಾವೆ ಪಶ್ಚಿಮ ಬಂಗಾಳದ ಸರ್ಕಾರದಲ್ಲಿ. ಕೊನೆಯ ಹಂತದಲ್ಲಿ ಯಾವಾಗಲೂ ಹೆಡ್ ಆಫ್ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನ ಕರೆಯೋದು, ಯಾರನ್ನ? ಮುಖ್ಯಮಂತ್ರಿನ. Head of council of ministers ಅಂತಂದರೆ ಯಾರು ಈ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇರ್ತಾರಲ್ಲ ಅದರ ಮುಖ್ಯಸ್ಥರಿಗೆ ಮುಖ್ಯಮಂತ್ರಿ ಅಂತೀವಿ ನಾವು, ಅವ್ರನ್ನ ಕರೀತಾರೆ.
ಆ ವಿಚಾರಣೆ ಬಂದ್ಬಿಡತ್ತೆ ಅನ್ನುವಂಥ ಗಾಬರಿ ಏನಿದೆ, ಅದಕ್ಕೆ ಇವರಿಗೆ ಈಗ ನರೇಟಿವನ್ನು ಸೃಷ್ಟಿ ಮಾಡ್ತಾ ಇರೋದಂದ್ರೆ, ನಾನು ಈ ರೀತಿ ನೀತಿ ಆಯೋಗಕ್ಕೆ ಹೋಗಿ ಬಂದೆ, ಅವತ್ತು ನಾನು ಈ ರೀತಿ ಗಲಾಟೆ ಮಾಡ್ಕೊಂಬಂದೆ, ಅದಕ್ಕೋಸ್ಕರ ನನಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕಾಗಿ ನಮ್ಮಲ್ಲಿ ರೇಡ್ ಮಾಡ್ತಾ ಇದ್ದಾರೆ, ಅದಕ್ಕಾಗಿ CBI ಅವರು ಬಂದಿದ್ದಾರೆ. ಮೊದಲನೇದಾಗಿ CBI ಬರಲಿಕ್ಕೆ ಇವ್ರ ಹತ್ರ ಅನುಮತಿ ಪಡಿಬೇಕು, ಅದು ಬೇರೆ ವಿಷಯ. ಆದರೆ ಈಗಾಗಲೇ ಪ್ರಕರಣ ನಡೀತಾ ಇದ್ದಾವಲ್ಲ, ಅದ್ರ ಬಗ್ಗೆ ಅಂತೂ ತನಿಖೆ ನಡೀಲೇಬೇಕಲ್ಲ. ಇನ್ನು ಮುಂದೆ ಬರುವಾಗ ನೀವು ಕೇಳ್ತೀರಿ. ಮಜಾ ಅಂದರೆ ಈ ಪಶ್ಚಿಮ ಬಂಗಾಲದ ಸಮಸ್ಯೆ ಏನಪ್ಪ ಅಲ್ಲಿ ಮುಖ್ಯಮಂತ್ರಿದು ಅಂದರೆ, ಪಶ್ಚಿಮ ಬಂಗಾಲ ಅನ್ನೋದು ಈ ರಾಜ್ಯದ ಭಾಗ ಅಂತ ಈ ಹೆಣ್ಮಗಳು ಅನ್ಕೊಂಡೇ ಇಲ್ಲ, ಅದು ಸಮಸ್ಯೆ ಇರೋದು. ಅವ್ರು ಹೇಳ್ತಾರೆ ಅಲ್ಲೆಲ್ಲೋ ಬಾಂಗ್ಲಾದಲ್ಲಿ ಗಲಾಟೆ ಆದರೆ ಅಲ್ಲಿಂದ ಬರುವಂಥ ಶರಣಾರ್ಥಿಗಳೇನಿದ್ದಾರೆ, ನಾವು ಅವ್ರಿಗೆ ನಾವಿಲ್ಲಿ ಆಶ್ರಯ ಕೊಡ್ತೀವಿ ಅಂತ ಹೇಳ್ತಾರೆ. ಬೇರೆ ದೇಶದ ಶರಣಾರ್ಥಿಗಳಿಗೆ ಇಲ್ಲಿ ಆಶ್ರಯ ಕೊಡಬೇಕು ಅಂದ್ರೆ ನಮ್ಮ ದೇಶದ ಗೃಹ ಸಚಿವಾಲಯ ತೀರ್ಮಾನ ಮಾಡ್ತದೆ, ಕೇಂದ್ರ ತೀರ್ಮಾನ ಮಾಡೋದು. ನಮ್ಮ ರಾಜ್ಯದಕ್ಕೆ ನಾನು ಮುಖ್ಯಮಂತ್ರಿ, ನಾನು ಯಾರು ಬೇಕಾದ್ರೆ ನಮ್ಮ ರಾಜ್ಯದಲ್ಲಿ ಇಡ್ಲಿಕ್ಕೆ ಬಿಡ್ತೀನಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ರೀತಿ ಅಂತ ಹೇಳಿಕೆ ಕೊಟ್ಟು ಮೊನ್ನೆ ಶೇಖ್ ಹಸೀನಾ ಹತ್ರ ಉಗಿಸ್ಕೊಂಡಿದ್ದಾರೆ ಮಮತಾ ಬೇಗಂ ಅವರು. ಆಮೇಲೆ ಯಾರೇ CBI enforcement directorate ಅವ್ರು ಬಂದ ಸಂದರ್ಭದಲ್ಲಿ ಅವ್ರನ್ನ ಮುತ್ತಿಗೆ ಹಾಕಲಾಗತ್ತೆ, ಹೊಡೆಯುವ ಕೆಲಸ ಆಗತ್ತೆ. ಮೂರನೇದು, ಸ್ವತಃ ಅಲ್ಲಿ ರಾಜ್ಯಪಾಲನ ಮೇಲೆ ನನಗೆ ಹೇಳಕ್ಕೆ ನಗು ಬರ್ತಾರೆ ಇವ್ರು ಮಾಡೋದಿಲ್ಲ, ಅವ್ರ ಮೇಲೆ ಕೇಸ್ ಹಾಕ್ತಾರೆ ರೀ, ಅಪ್ರಾಪ್ತ ಬಾಲಿಕೆಯ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ, ಕುಚೋದ್ಯ ಮಾಡಿದ್ದಾರೆ ಅಂತ ಕೇಸ್ ಹಾಕ್ತಾರೆ. ಇನ್ನಿಲ್ಲದ ಹಾಗೆ ಕಿರುಕುಳ ಕೊಡ್ತಾರೆ. ಅಲ್ಲಿ ಯಾವುದೇ ಕೇಂದ್ರ ತನಿಖಾ ಸ್ಥಳಗಳು ಬರೋಕ್ಕಾಗಲ್ಲ, ಕೇಂದ್ರದ ಯೋಜನೆಗಳನ್ನು ಅನುಷ್ಠಾನ ಮಾಡಲಿಕ್ಕಾಗೋದಿಲ್ಲ. ತಮ್ಮದು ಪ್ರತ್ಯೇಕ ದೇಶ ಅನ್ನುವಂಥ ಮನಸ್ಥಿತಿ, ಭಾರತದ ಜೊತೆ ನಮ್ಮ ಸಂಬಂಧ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ. ಇವರು ಯಾವ ದೇಶದಲ್ಲಿದ್ದಾರೆ ಅಂತ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಇಂಥ ಮನಸ್ಥಿತಿಯವರು ಈಗ ಎಲ್ಲಿ ನನ್ನನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು CBI ನನ್ನ ಮೇಲೆ ಕೇಸ್ ಆಗತ್ತೆ ಅನ್ನುವಂಥ ಭಯಕ್ಕೆ ಸ್ವತಃ ಬಂದಂಗೆ ಮಾಡಿ 5 ನಿಮಿಷಕ್ಕೆ ಹೊರಗಡೆ ಬಂದು ನಾಟಕ ಮಾಡಿ ನಾಳೆ ಇದನ್ನು ಬಳಸ್ಕೋಬೇಕು ಅನ್ನುವಂಥ ಲೆಕ್ಕಾಚಾರ ಮಾಡ್ತಾರೆ. ನೋಡಿ, ರಾಜಕಾರಣಿಗಳ ಆಲೋಚನಾ ಶೈಲಿಯೇ ನೆಗೆಟಿವ್ ಆಗಿದ್ಬಿಟ್ರೆ ಮಮತಾ ಬೇಗಂ ಥರ ಆಡ್ಲಿಕ್ಕೆ ಶುರು ಮಾಡ್ತಾರೆ. ನಾವು ಇವತ್ತವರೆಗೂ ಅನ್ಕೋತೀವಿ ನೂರಾರು ಜನದ ನೂರಾರು ಸರ್ಕಾರಗಳಿಗೆ ರಾಷ್ಟ್ರಪತಿ ಆಡಳಿತವನ್ನು ಇಂದಿರಾ ಗಾಂಧಿ ಅವರು ಹೇರಿದರು, ರಾಜೀವ್ ಗಾಂಧಿ ಎಲ್ಲರೂ ಹೇರಿದರು ಕಾಂಗ್ರೆಸ್ಸಲ್ಲಿ. ನಮ್ಮ NarendraModi ಒಂದು ರಾಜ್ಯ ರೀ, ಬೇರೆ ಎಲ್ಲ ಕಡೆ ಬೇಡ, ಒಂದು ಪಶ್ಚಿಮ ಬಂಗಾಲಕ್ಕೆ ಈ ರೀತಿ ಮಾಡಿ ಬುದ್ಧಿ ಕಲಿಸದೆ ಹೋದರೆ ಇವರ ಹಠಾಟೋಪವನ್ನು ನಾವು ಸಹಿಸೋದು ಹೇಗೆ ಅಂತ. ಇದರಿಂದ ನಮಗೆ ಇನ್ನೂ ಬೇಜಾರಾಗೋದೇನಂತಂದರೆ, ನಾವು ಒಬ್ಬ ದುರ್ಬಲ ಪ್ರಧಾನಮಂತ್ರಿಯನ್ನು ಅವರಿಗೆ ಸಹಮತ ವ್ಯಕ್ತಪಡಿಸ್ತಾ ಇದ್ದೇವಾ ಮತ್ತು ಅವರ ಪರವಾಗಿ ಪ್ರತಿಪಾದನೆ ಮಾಡ್ತಾ ಇದ್ದೇವಾ, ಸಮರ್ಥಿಸ್ಕೋತಾ ಇದ್ದೇವಾ ಅಂತ ಕೆಲವೊಂದು ಸಲ ಅನುಮಾನ ಆಗಿಬಿಡತ್ತೆ. ಏಕೆಂದರೆ ನಾವು ಯಾವಾಗಲೂ ಜಾಣನಿಗೆ ಮಾತನ್ನು ಪೆಟ್ಟು, ಕತ್ತೆಗೆ ಲತ್ತಿ ಪೆಟ್ಟು ಅಂತ ನಮ್ಮಲ್ಲಿ ಒಂದು ಗಾತಿ ಮಾತಿದೆ. ನೀವು ಬಾಯಿ ಮಾತಲ್ಲಿ ಹೇಳಿ ಸಮಾಧಾನ ಮಾಡೋ ಲೆವೆಲ್ಗೆ ಮಮತಾಜ್ ಬೇಗಂ ಇಲ್ಲ, ಅವ್ರಿಗೆ ಲತ್ತಿ ಪೆಟ್ಟೆ ಬೇಕಾಗಿರೋದು. ಆ ಲತ್ತಿ ಪೆಟ್ಟು ನೀವು ಕೊಡಲ್ಲ ಅಂದ್ರೆ ಹೆಂಗೆ? ಜಪಾನಿಗರಿಗೆ ಜಪಾನಿ ಭಾಷೆಯಲ್ಲಿ ಹೇಳ್ಬೇಕು, ಚೈನೀಸ್ ಭಾಷೆಯಲ್ಲಿ ಹೇಳಿದ್ರೆ ಹೆಂಗ್ರಿ ಅರ್ಥ ಆಗತ್ತೆ? ಯಾಕೆ NarendraModi ಅವರು ಈ ರೀತಿ ಮೌನ ವಹಿಸಿದ್ದಾರೆ? ನಿಜಕ್ಕೂ ಅಚ್ಚರಿ ಮೂಡಿಸುವಂಥ ವಿಚಾರ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.